Agni, forever on fire.
ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ಸಂದರ್ಭದಲ್ಲಿ ಬಗೆದಷ್ಟು ಮಾಹಿತಿಗಳು ಬಯಲಾಗ್ತಾ ಇದ್ದಾವೆ. ಒಂದೊಂದೇ ಮಾಹಿತಿಗಳು ಸಿಗ್ತಾ ಇರುವಂತದ್ದು ತನಿಖೆಯ ಸಂದರ್ಭದಲ್ಲಿ. ಉದ್ದೇಶಪೂರ್ವಕವಾಗಿಯೇ ಬೇರೆ ಅಕೌಂಟ್ಗೆ ಹಣ ವರ್ಗಾವಣೆ ಮಾಡಿದ್ರು ಎನ್ನಲಾಗ್ತಾ ಇದೆ. ನಿಗಮಕ್ಕೆ ಸಂಬಂಧವಿಲ್ಲದಂತ ಬ್ಯಾಂಕ್ ಖಾತೆಗೆ ಹಣವನ್ನ ವರ್ಗಾಯಿಸಲಾಗಿತ್ತು. ತೆಲಂಗಾಣದ ಹೈದರಾಬಾದ್ನಲ್ಲಿ ಇರುವಂತಹ ಬ್ಯಾಂಕ್ಗೆ ಹಣ ಟ್ರಾನ್ಸ್ಫರ್ ಮಾಡಲಾಗಿದೆಯಾ ಅಂದ್ರೆ ಉದ್ದೇಶಪೂರ್ವಕವಾಗಿಯೇ ಮಾಡಿರೋದು ಇದು ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಹದಿನೆಂಟು ಖಾತೆಗಳಿಗೆ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಹಣ ಟ್ರಾನ್ಸ್ಫರ್ ಮಾಡಿರೋದು ಈಗ ಬೆಳಕಿಗೆ ಬಂದಿರೋದು. First finance cooperation credit society ಬ್ಯಾಂಕ್ಗೆ ಹಣವನ್ನ ವರ್ಗಾವಣೆ ಮಾಡಿದ್ದಾರಂತೆ. ಅಂದ್ರೆ ನಮ್ಮ ರಾಜ್ಯದ ಗಡಿಯನ್ನ ದಾಟಿ ಹಣ ವರ್ಗಾವಣೆ ಆಗಿದೆ. ಯಾವ ರೀತಿಯಾಗಿ ಹಣ ವರ್ಗಾವಣೆ ಮಾಡಿದ್ದಾರೆ ಅನ್ನೋದು ಕೂಡ ಸದ್ಯಕ್ಕೆ ಮಾಹಿತಿ ಸಿಕ್ಕಿದೆ. ತನಿಖೆಯ ಸಂದರ್ಭದಲ್ಲಿ ಈ ವಾಲ್ಮೀಕಿ ಹಗರಣದಲ್ಲಾಗಿರುವಂತಹ ಅಕ್ರಮ ಹಣ ವರ್ಗಾವಣೆ ಏನಿದೆ, ಆ ಹಣ ವರ್ಗಾವಣೆ ಮಾಡೋದಕ್ಕೆ ಅಂತಾನೆ ಉದ್ದೇಶಪೂರ್ವಕವಾಗಿಯೇ ಈ ನಿಗಮಕ್ಕೆ ಸಂಬಂಧ ಇಲ್ಲದೆ ಇರೋ ರೀತಿಯಾಗಿ ಬ್ಯಾಂಕ್ ಖಾತೆಯನ್ನ ಓಪನ್ ಮಾಡಿ ಹೈದರಾಬಾದ್, ತೆಲಂಗಾಣದ ಹೈದರಾಬಾದ್ನಲ್ಲಿರುವಂತಹ ಬ್ಯಾಂಕ್ಗೆ ಹದಿನೆಂಟು ಖಾತೆಗಳಿಗೆ, ಒಂದಲ್ಲ ಎರಡಲ್ಲ ಹದಿನೆಂಟು ನಕಲಿ ಖಾತೆಗಳು, ಕೆಲವೊಂದು ಅಸ್ತಿತ್ವದಲ್ಲಿರುವಂತಹ ಕಂಪನಿಗಳ ಹೆಸರಲ್ಲಿ, ಇನ್ ಕೆಲವೊಂದು ಕಂಪನಿಗಳೇ ಇಲ್ಲ ಹೆಸರಲ್ಲಿ, ಅಂತಹ ಹೆಸರಿನಲ್ಲಿ ಖಾತೆಗಳನ್ನ ಓಪನ್ ಮಾಡಿ ತೊಂಬತ್ನಾಲ್ಕು ಕೋಟಿ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿದೆಯಂತೆ. ಅಲ್ಲಿಂದ ವಿತ್ಡ್ರಾ ಮಾಡಿಕೊಂಡು ಹಣವನ್ನ ಚೀಲದಲ್ಲೆಲ್ಲ ತುಂಬಿಕೊಂಡು ಚಿನ್ನದ ಅಂಗಡಿ, ಬಾರ್ಗಳಲ್ಲೂ ಕೂಡ ವಿನಿಮಯ ಮಾಡ್ಕೊಂಡಿದ್ದಾರೆ, ಅಲ್ಲಿ ಖರ್ಚು ಮಾಡಿದ್ದಾರೆ, ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ದಲಿತರಿಗಾಗಿ ಇಟ್ಟಂತಹ ಮೀಸಲಿಟ್ಟಂತಹ ಹಣವನ್ನ ಇವರು ಈ ರೀತಿಯಾಗಿ ದುರ್ಬಳಕೆ ಮಾಡ್ಕೊಂಡಿ ಮಾಡ್ಕೊಂಡಿರುವಂಥದ್ದು ಸದ್ಯಕ್ಕೆ ತನಿಖೆಯಲ್ಲಿ ಬಹಿರಂಗಗೊಂಡಿರುವಂಥದ್ದು. ಉದ್ದೇಶಪೂರ್ವಕವಾಗಿಯೇ ಇವೆಲ್ಲ ಖಾತೆಗಳನ್ನ ಓಪನ್ ಮಾಡಿದ್ದಾರೆ ಅನ್ನೋದು ಸದ್ಯಕ್ಕೆ ವಿಚಾರ ಗೊತ್ತಾಗಿದೆ. ಜೊತೆಗೆ ಕಮಿಷನ್ ಆಸೆಗೆ ಬಿದ್ದು ಅಕೌಂಟ್ ಓಪನ್ ಮಾಡಿದ್ರ ಬ್ಯಾಂಕ್ ಸಿಬ್ಬಂದಿ ಅನ್ನುವಂಥ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯವಾಗಿರೋದು. ಅಂದ್ರೆ ಹಣ ಟ್ರಾನ್ಸ್ಫರ್ ಮಾಡೋದ್ರಿಂದ ಬ್ಯಾಂಕಿಗೆ ಹೆಚ್ಚಿನ ಕಮಿಷನ್ ಸಿಗುತ್ತೆ. ಹಾಗಾಗಿ ಇದೇ ಕಾರಣಕ್ಕೆ ಹೈದರಾಬಾದ್ನ ಬ್ಯಾಂಕ್ನಲ್ಲಿ ಖಾತೆ ತೆರೆಯೋದಕ್ಕೆ ಬ್ಯಾಂಕ್ ಸಿಬ್ಬಂದಿ ಒಪ್ಪಿಗೆ ಕೊಟ್ಟಿರುವಂಥದ್ದು. ಖಾತೆ ತೆರೆಯೋದಕ್ಕೆ ಒಪ್ಪಿಗೆ ನೀಡಿ ಬ್ಯಾಂಕ್ ಅಧ್ಯಕ್ಷ ಇದಕ್ಕೆ ಒಪ್ಪಿಗೆ ಕೊಟ್ಕೊಂಡು ಬ್ಯಾಂಕ್ನಲ್ಲಿ ಖಾತೆಗಳನ್ನು ತೆಗೆಯೋದಕ್ಕೆ ಅವರು ಕೂಡ ಸಹಕಾರ ಕೊಟ್ಟಿದ್ರು ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ನಕಲಿ ದಾಖಲೆಗಳ ಮೂಲಕ ಹದಿನೆಂಟು ಖಾತೆಗಳನ್ನು ತೆರೀತಾರೆ. Net banking, R T G S, ಅದೇ ಫೋನ್ ಪೇ, ಗೂಗಲ್ ಪೇ ಮೂಲಕ ಕೂಡ ಹಣ ವರ್ಗಾವಣೆ ಮಾಡಲಾಗಿದೆ. ಎಸ್ I T ಅಧಿಕಾರಿಗಳ ವಿಚಾರಣೆಯ ವೇಳೆ ಸತ್ಯನಾರಾಯಣ್ ಸ್ಫೋಟಕವಾದಂಥ ಹೇಳಿಕೆ ಕೊಟ್ಟಿದ್ದಾರೆ. ಈ ಸತ್ಯನಾರಾಯಣ್ ಬ್ಯಾಂಕ್ ಅಧ್ಯಕ್ಷ ಇವರು ತಮ್ಮ ಬ್ಯಾಂಕ್ಗೆ ಕಮಿಷನ್ ಬರುತ್ತೆ ಅನ್ನುವಂಥ ಆಸೆಗೆ ಬಿದ್ದು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ನಕಲಿ ದಾಖಲೆಗಳನ್ನ ಕೊಟ್ಟಿದ್ರು ಕೂಡ ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದಕ್ಕೆ ಅಂತ ಸಹಕಾರ ನೀಡಿದ್ದಾರಂತೆ. ಎಸ್ I T ತನಿಖೆಯ ವಿಚಾರಣೆಯ ಸಂದರ್ಭದಲ್ಲಿ ಕೊಟ್ಟಿರುವಂಥ ಸ್ಫೋಟಕ ಹೇಳಿಕೆ ಇದು. ಈ ಅಕೌಂಟ್ಗಳನ್ನ ಓಪನ್ ಮಾಡೋದಕ್ಕೆ ತಾವು ಕೂಡ ಸಹಕಾರ ನೀಡಿರೋದ್ರ ಬಗ್ಗೆ ಬ್ಯಾಂಕ್ನ ಅಧ್ಯಕ್ಷ ಆಗಿರುವಂತಹ ನಾರಾಯಣ್ ಸತ್ಯನಾರಾಯಣ್ ಏನಿದ್ದಾರೆ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಈ ಹದಿನೆಂಟು ಖಾತೆಗಳು ಕೂಡ ನಕಲಿ ದಾಖಲೆಗಳನ್ನ ಬಳಸ್ಕೊಂಡು ಮಾಡಿರುವ ಓಪನ್ ಮಾಡಿರುವಂತಹ ಖಾತೆಗಳು. ಆ ಹಣವನ್ನ ವರ್ಗಾವಣೆ ಮಾಡೋದ್ರಿಂದ ಬ್ಯಾಂಕ್ಗೆ ಕೂಡ ಕೂಡ ಒಂದಷ್ಟು ಕಮಿಷನ್ ಸಿಗುತ್ತೆ ಅನ್ನುವಂಥ ಕಾರಣಕ್ಕೆ ಇವರೇ ಪರ್ಮಿಷನ್ ಕೊಟ್ಟು ಈ ಖಾತೆಗಳನ್ನು ಕೂಡ ಓಪನ್ ಮಾಡಿಸಿದ್ರಂತೆ. ಅದಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ಅಧ್ಯಕ್ಷ ಸತ್ಯನಾರಾಯಣ್ ಎಸ್ I T ತನಿಖೆಯ ಸಂದರ್ಭದಲ್ಲಿ ಬಾಯ್ಬಿಟ್ಟಿದ್ದಾರೆ.